ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮೊಂದಿಗಿದ್ದಾರೆ ಅಜುರೈಟ್ ಎಂಬ ನವೋದಯ ಮತ್ತು ಮುರಾರ್ಜಿ ಪರೀಕ್ಷಾ ತರಬೇತಿಯಲ್ಲಿ ಒಬ್ಬರು ಹಾಗೂ ಆ ಕೇಂದ್ರದ ಆಡಳಿತ ಅಧಿಕಾರಿಯಾದ ಅಜಯ್ ಅವರು. ಅಜಯ್, ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
Thank you sir.
Ajay, ನೀವೆಲ್ಲ ನವೋದಯದಲ್ಲೇ ಓದಿದ್ದೀರಿ, ನವೋದಯದಲ್ಲೇ ಕಲ್ತಿದ್ದೀರಿ.
ಹೌದು.
ಅಲ್ಲಿನ ಸಹಪಾಠಿಗಳೊಂದಿಗೆ ಸೇರಿ ನಿಮ್ಮದೇ ಆದಂತಹ ಸ್ವಂತ ಅಜುರೈಟ್ ಎಂಬ ಸಂಸ್ಥೆಯನ್ನ ಕಟ್ಟಿದ್ದೀರಿ.
ಹೌದು.
ಸಮಾಜದ ಕೆಳವರ್ಗದಿಂದ ಬಂದು ಒಂದು ಸಂಸ್ಥೆಯನ್ನ ಕಟ್ಟಿ ಇವತ್ತು ಅಲ್ಲಿನ ಆಡಳಿತ ಅಧಿಕಾರಿ ಆಗಿದ್ದೀರಿ. ಅದು 23-24ನೇ ವಯಸ್ಸಿಗೆ. ಇದು ಅತ್ಯಂತ ಶ್ಲಾಘನೀಯ ಸಂಗತಿ ಕೂಡ ಹೌದು. ನಿಮ್ಮ ಪ್ರಕಾರ ಶಿಕ್ಷಣದಿಂದ ಬಡತನವನ್ನ ಹೇಗೆ ನಿರ್ಮೂಲನೆ ಮಾಡ್ಬೋದು?
ಶಿಕ್ಷಣದಿಂದ ಬಡತನ ನಿರ್ಮೂಲನೆ ಅಂದ್ರೆ ಅದೊಂದು ಬಹಳ ಪ್ರಾಮುಖ್ಯತೆ ವಹಿಸುತ್ತೆ ಶಿಕ್ಷಣ ಬಡತನ ನಿರ್ಮೂಲನೆ ಮಾಡೋದಕ್ಕೋಸ್ಕರ. ಈಗ ಮುಂಚೆ ಕಾಲದಲ್ಲೆಲ್ಲ ಯಾವ ರೀತಿ ತನ್ನ ತಂದೆ ತಾಯಿ ಪಿತ್ರಾರ್ಜಿತ ಆಸ್ತಿಗಳಿಂದ ಬಡತನ ನಿರ್ಮೂಲನೆ ಮಾಡ್ಕೋತಿದ್ರು. ಸೊ ಫ್ಯಾಮಿಲಿಲೆಲ್ಲ ಡಿವೈಡ್ ಮಾಡ್ಕೊಂಡು ಕುಟುಂಬಗಳಿಂದ ಇದು ಮಾಡುತ್ತಿದ್ರು. ಈಗಿನ ಕಾಲದಲ್ಲಿ ಆಗಿಲ್ಲ. ಶಿಕ್ಷಣದಿಂದ ಮೇನ್ಲಿ ಈಗ ನಾನೊಂದು ಬಡ ಕುಟುಂಬದಿಂದಾನೇ ಬಂದಿರೋದ್ರಿಂದ, ಬಡ ಕುಟುಂಬದಿಂದ ನನಗೊಂದು ಉತ್ತಮ ಎಜುಕೇಶನ್ ಅಂದ್ರೆ ಉತ್ತಮ ಶಿಕ್ಷಣ ಸಿಕ್ಕಿದೆ ನನಗೆ.
ಹೌದು.
ಅದೇ ನಾವು ಮುಂಚೆ ಏನೊಂದು ವಿಡಿಯೋ ಮಾಡಿದ್ವಿ, ಬ್ರಾಡ್ಕಾಸ್ಟ್ ಮಾಡಿದ್ವಿ, ಅದು ನವೋದಯ ಶಾಲೆಯ ಬಗ್ಗೆ ಅದರಲ್ಲೆಲ್ಲ ಹೇಳಿದ್ದೆ. ಆ ನವೋದಯ ಶಾಲೆಯಲ್ಲಿ ಹೋಗಿ ನನಗೊಂದು ಉತ್ತಮ ಶಿಕ್ಷಣ ಕೂಡ ಸಿಕ್ಕಿದೆ ನನಗೆ. ಅಲ್ಲಿಂದ ನನಗೆ ಇದೊಂದು ಅಜುರೇಟ್ ಅನ್ನೋ ಸಂಸ್ಥೆಯಲ್ಲಿ ಒಂದು ಆಡಳಿತಾಧಿಕಾರಿಯಾಗಿ ಏನೋ ಒಂದು ಕೆಲಸ ಸಿಕ್ಕಿತ್ತು, ಅಥವಾ ಅಲ್ಲಿಂದ ನಾವು ಅದು ಅಜುರೇಟ್ ಸಂಸ್ಥೆಯನ್ನ ಬೆಳೆಸಿದ್ವಿ. ಸೊ ಇದಕ್ಕೆಲ್ಲ ಮೂಲ ಕಾರಣ ಶಿಕ್ಷಣನೇ. ಇಲ್ಲ ಆ ಶಿಕ್ಷಣ ಸಿಕ್ಕಿಲ್ಲ ಅಂತಂದ್ರೆ ನಾನು ಇವತ್ತು ಯಾವ ಸ್ಥಾನದಲ್ಲಿ ಇರ್ತಿದ್ನೋ ಅಥವಾ ಎಲ್ಲಿದೆ, ನಾವು ಬಡತನದಲ್ಲಿ ಎಲ್ಲಿ ಇರ್ತಿದ್ವೋ ಅದು ನಮಗೆ ಗೊತ್ತಿರ್ತಿದ್ದಿಲ್ಲ ಆ ರೀತಿ. ಸೊ ಅದೇ ಶಿಕ್ಷಣ ಅನ್ನೋದು ಬಹಳ ಪ್ರಾಮುಖ್ಯತೆ ವಹಿಸುತ್ತೆ. ಈಗ ಸಪೋಸ್ ಹೆಣ್ಮಕ್ಳಾಗಿರ್ಬೋದು, ಈಗ ಹೆಣ್ಮಕ್ಳನ್ನ ಓದೋದಕ್ಕೆ ಬಹಳ ಜನ ಕಳ್ಸೋದಿಲ್ಲ. ಸೊ ಹೆಣ್ಮಕ್ಳಿಗಾಗಿರ್ಬೋದು, ಮತ್ತೆ ಹಿಂದುಳಿದ ಸಮಾಜದಲ್ಲಿ ಒಂದು ಹಿಂದುಳಿದ ವರ್ಗಗಳಿರುತ್ತೆ. ಸೊ ಏನೋ ಒಂದು
ಅಂದ್ರೆ ಶೋಷಿತ ವರ್ಗಗಳು,
ಶೋಷಿತ ವರ್ಗಗಳಿರ್ತದಲ್ಲ, ಆ ವರ್ಗಗಳಿಗೂ ಕೂಡ ಸರಿಯಾದ ಗುಣಮಟ್ಟ ಶಿಕ್ಷಣವು ಹಿಂದುಳಿದ ವರ್ಗ ಜಾತಿಗಳಿಗೆ ಅದೇನ್ ಸಿಗುತ್ತೆ, ಶೋಷಿತವಾಗಿರ್ತಾರೋ ಅವ್ರಿಗೆ ಶಿಕ್ಷಣ ಸಿಕ್ಕರೆ ಅವರು ಕೂಡ ಅದರಿಂದ ಹೊರಗಡೆ ಬಂದು ತಮ್ಮ ಒಂದು ಸ್ಥಾನವನ್ನು ಸಾಮಾಜಿಕದಲ್ಲಿ ಗುರುತಿಸಿಕೊಳ್ಳುತ್ತಾರೆ. ಸೊ ಅದಕ್ಕೆ ಶಿಕ್ಷಣ ಬಹಳ ಪ್ರಾಮುಖ್ಯತೆ ವಹಿಸುತ್ತೆ ಬಡತನ ನಿರ್ಮೂಲನೆಗಾಗಿ.
ಸೊ ನಿಮ್ಮ ಪ್ರಕಾರ ಇವೇನ್ ನಾವು ಸಮಾಜದ ವರ್ಗದಲ್ಲಿ ಕರಿತೀವಿ ಶೋಷಿತ ವರ್ಗದವರು, ತಳ ಸಮುದಾಯದವರು ಅಂತ, ಅವರ ಜೀವನದಲ್ಲಿ ಗುಣಮಟ್ಟದ ಶಿಕ್ಷಣ ಅನ್ನೋದು ಎಷ್ಟು ಮುಖ್ಯ ಆಕೈತಿ?
ಹೌದು. ಗುಣಮಟ್ಟ ಶಿಕ್ಷಣ ಅಂತ ಬಹಳನೇ ಮುಖ್ಯ ಆಗತ್ತೆ. ಈಗ ನಾನು ಏನು ಹೇಳ್ತಿದ್ದೀನಿ ಅಂದ್ರೆ ನಿಮಗೆ, ಗುಣಮಟ್ಟ ಶಿಕ್ಷಣ ಅಂತೂ ಎಲ್ಲಾ ವರ್ಗದವರಿಗೂ ಅಷ್ಟೇ ಇಂಪಾರ್ಟೆನ್ಸ್ ಇರುತ್ತೆ. ಈಗ ಮೇನ್ಲಿ ಬಂದಾಗ ಜಾತಿಯಿಂದ ಯಾರು ಶೋಷಿತ ಅಥವಾ ವಂಚಿತರಾಗ್ತಾರ ಈಗ ಸಮಾಜದಿಂದ ಏನೋ ಒಂದು, ಈಗ ಅದಕ್ಕೆ ಗೌರ್ಮೆಂಟ್ ಕೂಡ ಅಷ್ಟೇ ಸಹಕಾರ ಮಾಡ್ಬೇಕೈತೆ. ಹೊಸ ಹೊಸ ಸ್ಕೀಮ್ಗಳನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಎಜುಕೇಶನ್ಗೆ.
ಹೌದು.
ಮೇನ್ಲಿ ಶೋಷಿತ ವರ್ಗದವರಿಗೆ ಇಂಪ್ಲಿಮೆಂಟ್ ಮಾಡಬೇಕು. ಸೊ ಇಂಪ್ಲಿಮೆಂಟ್ ಮಾಡೋದಷ್ಟೇ ಅಲ್ಲದೆ ಅವ್ರಿಗೆ ಅದ್ರ ಬಗ್ಗೆ ಅರಿವನ್ನು ಮೂಡಿಸ್ಬೇಕು.
ಕಾರ್ಯರೂಪಗೊಳಿಸಿ ಅದರ ಅರಿವು ಮೂಡಿಸ್ಬೇಕು.
ಕಾರ್ಯರೂಪ ಅದರ ಅರಿವನ್ನ ಮೂಡಿಸ್ಬೇಕು. ಮೇನ್ಲಿ ಅದು ಅರಿವು ಮೂಡಿಸಿದ್ರೆ ತಾನೇ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ, ಅಥವಾ ಮುಂದೆ ನಮ್ಮ ಮಕ್ಕಳು ನಾವು ಎಜುಕೇಶನ್ಗೆ ಕಳಿಸ್ಬೇಕು ಅಂತಂದು. ಮೇನ್ಲಿ ಇದರಿಂದ ನಾನು ಹೇಳ್ತೀನಿ, ಎಲ್ಲಾ ಪೋಷಕರಿಗೂ ಇದೇ ಮಾಹಿತಿಯನ್ನು ಹೇಳ್ತೀನಿ. ಪೋಷಕರು ಎಲ್ಲರೂ ಅದ್ರ ಅರಿವು ಮಾಡ್ಕೊಂಡು ತಮ್ಮ ಮಕ್ಕಳನ್ನೇ ಮುಂದೆ ಎಷ್ಟು ಓದ್ತಾರೋ ಅಷ್ಟು ಓದೋದಕ್ಕೆ ಬಿಡಿ. ಯಾಕಂದ್ರೆ ಇವಾಗಿನ ಕಾಲದಲ್ಲಿ ಏನಂದ್ರೆ ಶಿಕ್ಷಣ ಇಲ್ದೇನೆ ಯಾವುದು ಏನೂ ಆಗೋದಿಲ್ಲ. ಒಂದಿನ ಅಂಬೇಡ್ಕರ್ ಅವರು ಹೇಳ್ತಾರೆ, ಅಂಬೇಡ್ಕರ್ ಅವರು ಕೂಡ ಒಂದು ಶೋಷಿತ ವರ್ಗದಿಂದ ಬಂದ್ರು. ಅವರ ಅದನ್ನೆಲ್ಲ ಮೆಟ್ಟಿ ನಿಂತು ಶಿಕ್ಷಣದಿಂದ ಮಾಡಿದ್ದು ನಮ್ಮ ಭಾರತದ ಸಂವಿಧಾನದ ಪಿತಾಮಹ ಎಂದು ಕರೆಸ್ಕೊಳ್ತಾರೆ.
ಹೌದು. ಹ್ಮ್ ಹ್ಮ್
ಈಗ ಎಲ್ಲಾ ಜಾತಿಯವರು ನಮ್ಮ ಅಂಬೇಡ್ಕರ್ ಅವರನ್ನ ಪೂಜಿಸ್ತಾರೆ ಮತ್ತೆ ಆರಾಧಿಸುತ್ತಾರೆ. ಅವ್ರು ಹೇಳ್ತಾ ಏನಂತ ಹೇಳಿದ್ರೆ, ಎಲ್ಲಾ ಶಾಲೆ ಎಲ್ಲಾ ಊರಿನಲ್ಲೂ ದೇವಸ್ಥಾನ ಇರೋ ಬದಲಿ ಒಂದು ಶಾಲೆ ಇದ್ದರೆ ಆ ಊರನ್ನ ಅದೆಲ್ಲ ಕರ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್
ಒಂದು ದೇವಸ್ಥಾನ ಕಟ್ಬೇಕಂದ್ರೆ ನಾವು 5ರಿಂದ 15 ಲಕ್ಷ ಅಥವಾ 20 ಲಕ್ಷ, 30 ಲಕ್ಷ ಈ ರೀತಿ ಖರ್ಚು ಮಾಡ್ತೀವಿ. ಒಂದು ಜಾತ್ರೆ ಮಾಡ್ತಾರೆ ವರ್ಷಕ್ಕೊಂದ್ಸಲಿ.
ಹ್ಮ್ ಹ್ಮ್
ಸೊ ತಮ್ಮ ಊರಿನವ್ರು ಹೇಳ್ಕೊಂತಾರೆ, ನಮ್ಮೂರಲ್ಲಿ ಇವತ್ತು 1 ಕೋಟಿ ಖರ್ಚು ಮಾಡಿದ್ವಿ ನಾವು ಜಾತ್ರೆಗೋಸ್ಕರ, ಓವರ್ ಆಲ್ ಊರಿನ ಬಜೆಟ್. ಇನ್ನೊಂದ್ ಊರಲ್ಲಿ ನಾವು 2 ಕೋಟಿ ಖರ್ಚು ಮಾಡೋಣ. ಅವ್ರು ನೀವು ಅದ್ರ ಮೇಲೆ ಕಾಂಪಿಟೇಷನ್ ತೋರಿಸ್ಬೇಕು, ತಮ್ಮ ಮಕ್ಳಿಗೆ ಶಿಕ್ಷಣಕ್ಕೆ ತೋರಿಸಿ.
ಹ್ಮ್ ಹ್ಮ್
1 ಲಕ್ಷ ಖರ್ಚು ಮಾಡಿದ್ರೆ ತಮ್ಮ ಮಗು ಶಿಕ್ಷಣಕ್ಕೆ ಒಂದ್ ಯಾವ್ದೋ ಒಂದು ಉತ್ತಮ ಶಾಲೆಯಲ್ಲಿ ಸೇರಿಸ್ಕೊಂಡ್ರೆ ಅವ್ರ ಮುಂದೆ ಯಾವ್ದೋ ಎತ್ತರಕ್ಕೆ ಬೆಳೀತಾರೆ. ಈಗ ಜಾತ್ರೆ ಮಾಡಿದೆ ಅದು ಮಾಡಿದೆ ಅಂತಂದೇಳಿ 1-1 ಕೋಟಿ 2 ಕೋಟಿ ಖರ್ಚು ಮಾಡಿದ್ರೆ ಅಲ್ಲಿಗೆ ಅಲ್ಲಿಗೆ ಸರಿ ಹೋಯ್ತದು. ನೆಕ್ಸ್ಟ್ ಅದರಿಂದ ನಮಗೇನು, ನಾವೇನು 1 ಕೋಟಿ ಖರ್ಚು ಮಾಡಿದ್ವಿ ಅಂತ ಹೇಳಿ ನಮ್ಮ ಶೋಷಿತ ವರ್ಗದಲ್ಲಿ ನಮ್ನೇನ್ ಕರ್ಕೊಂಬಂದು ಒಂದು ಉನ್ನತ ಸ್ಥಾನಕ್ಕೆ ಕೂರ್ಸಲ್ಲ ಯಾರು, ಹೌದಾ? ಅದೇ ಶಿಕ್ಷಣ ಇದ್ರೆ ಆ ಮಗುಗೆ, ಆ ಫ್ಯಾಮಿಲಿ ಶಿಕ್ಷಣ ಇದ್ರೆ.
ಅದೇ ನಿಮ್ಮ ಪ್ರಕಾರ ನಮ್ಮ ಸಂಸ್ಕೃತಿ, ಆಧ್ಯಾತ್ಮ, ಶಿಕ್ಷಣ ಎಲ್ಲ ಒಟ್ಟೊಟ್ಟಿಗೆ ಹೋಗ್ಲಿ, ನಮ್ಮ ಪರಂಪರೆನೂ ಹೋಗ್ಲಿ, ಅದ್ರ ಜೊತೆಗೆ ದೇವಸ್ಥಾನ ಜಾತ್ರೆ ಜೊತೆಗೆ ಶಿಕ್ಷಣನೂ ಹೋಗ್ಲಿ,
ಹೌದು. ಶಿಕ್ಷಣ ಹೋಗ್ಲಿ, ನಾವ್ ಎಷ್ಟು ಪರಂಪರೆ, ನಾವು ಸಾಂಸ್ಕೃತಿಕ, ನಾವ್ ಎಷ್ಟು ಇದಕ್ಕೆ ಏನು ಒತ್ತು ಇದೇನು
ಒತ್ತು ಕೊಡ್ತೀವಿ. ಸಂಸ್ಕೃತಿಗೆ ಸಂಸ್ಕೃತಿಗೆ ಒತ್ತು ಕೊಡ್ತೀವಿ, ಅದ್ರ ಜೊತೆಗೆ ಶಿಕ್ಷಣಕ್ಕೂ ಒತ್ತು ಕೊಡ್ಬೇಕು.
ಸಾಂಸ್ಕೃತಿಕ ಎಷ್ಟು ಒತ್ತು ಕೊಡ್ತೀವಿ, ಅದರ ಜೊತೆಗೆ ನಾವು ಶಿಕ್ಷಣಕ್ಕೂ ಅಷ್ಟೇ ಪ್ರಾಮುಖ್ಯತೆನ ಕೊಡ್ಬೇಕು.
ಹ್ಮ್
ಎರಡು ಈಕ್ವಲಿ ಬ್ಯಾಲೆನ್ಸ್ ಆದಾಗ ನಮ್ಮೊಂದು ಉನ್ನತ ಸ್ಥಾನ ಕರ್ಕೊಂಡು ಹೋಗುತ್ತೆ ಅಂತಂದು ಹೇಳ್ಬೋದು.
ಹ್ಮ್ ಹ್ಮ್ ಅದಾಯ್ತು. ಈಗ ತಳ ಸಮುದಾಯದ ವಿದ್ಯಾರ್ಥಿಗಳು ಯಾಕೆ ಶಾಲೆಗೆ ಬರ್ತಿಲ್ಲ? ಸರಿಯಾದ ಶಾಲೆನ ಯಾಕೆ ಶಿಕ್ಷಣವನ್ನು ಸರಿಯಾಗಿ ಯಾಕೆ ಪಡ್ಕೋತಿಲ್ಲ ಅವ್ರು ನಿಮ್ ಪ್ರಕಾರ?
ಅದೇ ವಂಚಿತರಾಗ್ತಿದ್ದಾರೆ ಅವರಷ್ಟೇ. ಈಗ ಅವ್ರ ಪೇರೆಂಟ್ಸ್ ಕೂಡ, ಈಗ ಅವ್ರ ಪಾಲಕರು ಪೋಷಕರು ಏನಿರ್ತಾರೆ, ಕೆಳಗಡೆ ವರ್ಗದವ್ರು ಇರ್ತಾರಲ್ಲ, ಅವ್ರ ಪಾಲಕರು ಪೋಷಕರು ಅವ್ರು ಯಾರಷ್ಟು ಓದಿರಲ್ಲ.
ಅದೇ ಯಾಕೆ ವಂಚಿತರಾಗ್ತಿದ್ದಾರೆ? ಹ್ಮ್ ಹ್ಮ್.
ಈಗ ನಮ್ಮ ಮುಂಚಿಂದ ಅವರು ಶೋಷಿತ ವರ್ಗದವ್ರು ನಂಗೆ ತುಳ್ಕೊಂತಾನೆ ತುಳ್ಕೊಂತಾನೆ ಬಂದಿದ್ದಾರೆ, ಇನ್ನು ತುಳಿತಾನೆ ಇದ್ದಾರೆ, ಹೌದಾ?
ಹೌದು. ಹ್ಮ್ ಹ್ಮ್
ಸೊ ಅವರಿಗೆ ಅಷ್ಟು ಶಿಕ್ಷಣ ಗೊತ್ತಿಲ್ಲ, ಹೊರಗಡೆ ಮಾಹಿತಿ ಅರಿವು ಕೂಡ ಇಲ್ಲ. ಸೊ ಈ ರೀತಿ ಇದ್ದಾಗ ಅವರಿಗೆ ಗೊತ್ತಿಲ್ಲ ಅಂದ್ಮೇಲೆ ತಮ್ಮ ಮಕ್ಕಳನ್ನ ಅವ್ರು ಹೆಂಗ ಮೆಂಟರ್ಶಿಪ್ ಮಾಡ್ತಾರೆ, ಹೆಂಗೆ ಗೈಡ್ ಮಾಡ್ತಾರೆ, ಈ ತರ ನೀವು ಮುಂದೋಗಿ, ಈ ತರ ಓದಿ, ಈ ತರ ಎಜುಕೇಶನ್ ಸಿಗುತ್ತೆ, ಶಿಕ್ಷಣ ಸಿಗುತ್ತೆ ಅಂತಂದು ಗೈಡ್ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕೆ ಅವ್ರು ಇನ್ನು ಹಿಂದುಳಿದ ವರ್ಗದವರು ಹಂಗೆ ಇದ್ದಾರೆ. ಸೊ ನಾವೇನ ನಮಗ್ ಗೊತ್ತಿರೋ ನಾವು ಬೆಳ್ಕಂತಾನೆ ಹೋಗ್ತಾ ಇದೀವಿ. ಸೊ ಅದು ಪ್ರಾಬ್ಲಮ್.
ಸೊ ನಿಮ್ ಪ್ರಕಾರ ಶಿಕ್ಷಣವನ್ನ ಕಲ್ತಂತ ವ್ಯಕ್ತಿ ಸಮಾಜದಲ್ಲಿ ಉನ್ನತಿಗೆ ಬರ್ತಾನೆ ನಿಮ್ಮ ಅಭಿಪ್ರಾಯ.
ಹೌದು.
ಸೊ ನಿಮ್ ರೀತಿ ಇದೇ ರೀತಿ ನಿಮ್ಮ ಪರಿಕಲ್ಪನೆ ಏನಾದ್ರು ಇದೆಯಾ? ನಿಮ್ಮ ಸಮುದಾಯದವರು, ತಳ ಸಮುದಾಯದವರಾಗಿರ್ಬೋದು, ಮುಂದೆ ಬರೋಕೆ ನಿಮ್ಮ ಯೋಜನೆಗಳು ಹಾಕೊಂಡಿದ್ದೀರಾ?
ಅದೇ ಈಗ ಏನಂತ ಹೇಳಿದ್ರೆ, ದಾವಣಗೆರೆಯಲ್ಲಿ ನಾವು ವಿನಯ್ ಕುಮಾರ್ ಜಿ ಬಿ ಅವರು ಈಗ ಒಂದು ದೊಡ್ಡ ವಿದ್ಯಾಸಂಸ್ಥೆಯನ್ನೇ ಕಟ್ಟಿದ್ದಾರೆ, ಇನ್ಸೈಟ್ IAS ಮತ್ತೆ ಇನ್ಸ್ಟಾ KS ಅಂತಂದು ಹೇಳ್ಬಿಟ್ಟು.
ಹ್ಮ್
ಅವ್ರ ಮುಖಾಂತರ ನಾವು ಸಮಾಜ ವರ್ಗ ಅಥವಾ ಗೌರ್ಮೆಂಟ್ ಶಾಲೆಯ ವಿದ್ಯಾರ್ಥಿಗಳೇ 100 ವಿದ್ಯಾರ್ಥಿಗಳಿಗೆ ಉಚಿತ ನವೋದಯ ಮತ್ತು ಮುರಾರ್ಜಿ ಪರೀಕ್ಷೆ ಶಾಲೆಗೆ ತರಬೇತಿಯನ್ನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಈಗ ಇನ್ನೇನ್ ಈಗ ಸ್ಟಾರ್ಟ್ ಮಾಡಿದ್ವಿ, ಮುಂದೆ ಇದೇ ರೀತಿಗಳ ಯೋಜನೆಗಳು ನಮ್ಮ ಹತ್ರ ಬರ್ತಾ ಇದೆ.
ಹ್ಮ್ ಹ್ಮ್
ಇನ್ನೊಬ್ರು ಯಾರೋ ಒಬ್ರು ಸ್ಟೂಡೆಂಟ್ ನೀಟ್ ಮತ್ತೆ JEE ಗೆ ಎಜುಕೇಶನ್ ಗೆ ಕೋಚಿಂಗ್ ಕಳ್ಸಕ್ ಆಗಲ್ಲ, ಸೊ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ.
ಹ್ಮ್
ಸೊ ಇದೇ ರೀತಿ ಯಾರು ಬಡ ವಿದ್ಯಾರ್ಥಿಗಳಿದ್ದಾರೆ ಬರ್ಲಿ, ಅವ್ರು ಓದಲಿ, ಮುಂದೆ ಉನ್ನತ ಸ್ಥಾನಕ್ಕೆ ಬರ್ಲಿ ಅನ್ನೋದು ನಮ್ದೊಂದು ಆಶಯ ಆಗಿದೆ.
ಓಹೋ.
ಇದನ್ನ ನಾವು ಮುಂದೆ ಕೂಡ ಮಾಡ್ತೀವಿ, ಮಾಡ್ತಾನೆ ಇರ್ತೀವಿ ಇದೇ ರೀತಿ.
ಸೊ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಶಿಕ್ಷಣ ಸಿಗ್ಬೇಕು ಅನ್ನೋದು ನಿಮ್ಮ ಮತ್ತು ವಿನಯ್ ಕುಮಾರ್ ಜಿ ಅವರ ಆಶಯ.
ಹೌದು.
ಆಗ್ಲಿ ಅಜಯ್, ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ನಿಮ್ಮ ಆಶೆ ಎಲ್ಲರಿಗೂ ಮುಟ್ಲಿ, ಸಮಾಜದ ಎಲ್ಲ ವರ್ಗದ ಮಕ್ಕಳು ಉನ್ನತ ಶಿಕ್ಷಣ ಪಡೀಲಿ, ದೇಶ ಶಿಕ್ಷಣ ಕ್ರಾಂತಿಯಲ್ಲಿ ಮೊದಲ ಸ್ಥಾನ ಬರಲಿ ಅನ್ನೋದು ನಾವು ನಮಗೆ ಇಷ್ಟಪಡ್ತೀವಿ. ಇಷ್ಟೊತ್ತು ನಮ್ಮೊತ್ತಿಗೆ ಚರ್ಚೆ ಮಾಡೋದಕ್ಕೆ ಧನ್ಯವಾದಗಳು.
Thank you.